ಇವತ್ತು ನಮ್ಮ ರಮೇಶ್ ಅಣ್ಣಾಗ ಇಲ್ಲಿ ಮತ ಬಹುಮತ ಆಗ್ಲಿಲ್ಲ ರೀ. ಇಲ್ಲಿ ನಮ್ಮ ಯಾವ ದೊಡ್ಡ ಸೊಸೈಟಿಂದ ರೀ ನಮ್ಮನ್ನ ನಾಲ್ಕು ಜನ ಅವ್ರು ಓದಿರ್ರಿ. ಜಗಳಾಡಬಾರ್ದು, ಏನು ಮಾಡಬಾರ್ದು, ಊರು ಶಾಂತಿ ಸಲುವಾಗಿ ನಾವು ಮರ್ಯಾದೆಲೆ ಅವ್ರು ಸ್ವ ಇಚ್ಛೆಲೆ ಅವ್ರಿಗೆ ಕೊಟ್ಟು ಬಂದೇವ್ರಿ.
ನಮ್ಮನ್ನ ನಾವು ಹೊರಗೆ ಬಂದ್ವಿ.
ಎಷ್ಟು ಸದಸ್ಯರು?
ಇಲ್ರಿ, ಐದು ಅದಾವ ರೀ. ನಾವು ಆರು ಆಗ್ಯಾವ ರೀ.
ಹಾಂ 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 ಅವ್ರ ಪರವಾಗಿ ರೀ.
ಅದ್ರ ನಾಲ್ಕು ನಮೂನ ರೀ ಅವ್ರು ತೊಗೊಂಡು ಹೋಗ್ಯಾರ ರೀ. ಜಗಳದು ಕುತಂಟೆ ಮಾಡಬಾರ್ದು, ಕೆಟ್ಟ ಹೆಸ್ರು ಸಾವ್ಕಾರ ತರಬಾರ್ದು ಅಂತ ನಾವು ಸುಮ್ಮನೆ ನಾವು ಗಪ್ ಮನೆಗೆ ಹೊಂಟೇವು. ಜಗಳದು ಕುತಂಟೆ ಮಾಡಬಾರ್ದು, ಕೆಟ್ಟ ಹೆಸ್ರು ಸಾವ್ಕಾರ ತರಬಾರ್ದು ಅಂತ ನಾವು ಸುಮ್ಮನೆ ನಾವು ಗಪ್ ಮನೆಗೆ ಹೊಂಟೇವು.
ಅಂದ್ರೆ ಕೋರಂ ಕೊಡಿಲ್ಲ, ಅದೇ ಕೋರಂ ಕೊಡಿಲ್ಲ ಅಷ್ಟೇ.
ಕೋರಮ್ ಕೊಡ್ಲಿಲ್ಲ ನಮ್ಗೆ.
ತೊಗೊಂಡೋಗ್ಯಾರ
ಇಲ್ರಿ, ನಾಲ್ಕು ಮಂದಿ ನಮ್ಮನ್ನ ರೀ.
ನಾಲ್ಕು ಮಂದಿ.
ಹ್ಞೂ ರೀ.
ಹಾಂ, ಈಗ ನೀವು ಆರು ಮಂದಿ ಉಳ್ ಐದ ಮಂದಿ ಉಳ್ದಾರ.
ಐದು ಮಂದಿ ಹೋದ್ರಿ ನಾ. ಹಾಂ ರೀ.
ಟೋಟಲ್ ಹನ್ನೊಂದು ಮಂದಿ ಅಲ್ಲ?
ಹೌದು ರೀ. ನಾ
ಹಾಂ.
ನಾವೇ ನಮ್ಮ ಮನ್ಯಾಗ ಇದ್ದಿರ್ಲ.
ಹ್ಞೂ. ಈಗ ಒಟ್ನಲ್ಲಿ ಈಗ ಕೋರಂ ಕೊಡಿಲ್ಲ, ಹಂಗಾಗಿ ಸಭೆ ಕ್ಯಾನ್ಸಲ್ ಆತ್ರಿ.
ಇಲ್ರಿ, ಕೆ ಅವ್ರದ್ದು ಕೋರಮ್ ಆಗಲಿ, ಕ್ಯಾನ್ಸಲ್ ಮಾಡೋದು ಬ್ಯಾಡ್ರಿ.
ಹಾಂ,
ಅವರೇ ಮಾಡ್ಕೊಂಡ್ರೆ ನಾವು ಸುಮ್ಮನೆ ಬಂದ್ಬಿಟ್ಟು.
ಅವ್ರ ಪರವಾಗಿ ಆಗೈತಿ.
ಅವ್ರ ಪರವಾಗಿ ಐತ್ರಿ. ತಂಟೆ ತಕರಾರ ಏನೂ ಮಾಡಬಾರ್ದು, ಯಾರಿಗೂ ಕೆಟ್ಟ ಹೆಸರು ತರಬಾರ್ದು ಅಂದ.
ಈಗ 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 ಅವ್ರು ನಾಲ್ಕು ಮಂದಿ ಅಂದ್ರೆ ಕೋರಂ ಹೆಂಗೆ ಕೊಡ್ತಾರೆ?
ಅವ್ರು ಅವರು ಎರಡು ರೀ ಬೈಲಾರಿ.
ಅವರು ಎರಡು ಇದ್ರು ರೀ, ನಮ್ಮ ಕಡೆ ನಾಲ್ಕು.
ಹಾಂ,
ನಮ್ಮ ಕಡೆಯವ್ರು ನಾಲ್ಕು ಮಂದಿ ರೀ.
ಈಗ ಆರು ಮಂದಿ ಆದ್ರು, ಇನ್ನೊಬ್ರು ಬೇಕಲ್ಲ, ಏಳು ಮಂದಿ ಆಗ್ಬೇಕಲ್ಲ.
ಹ್ಞೂ ರೀ. ಅವ್ರು ಬಿ ವೈ ಅದಾನ್ರಲ್ಲ.
ಹಾಂ.
ಸರ್, ಶಿವಗೌಡ ಪಾಟೀಲ್ ರೀ ಅದು ರೀ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.